ರೈಸ್ ಯಾಕೆ ಬೇಕು ಹೇಳಿ? ರೇಷನ್ ಅಕ್ಕಿದೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ನೋಡಿ ಇಲ್ಲಿ ಸರ್ವ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ ಫ್ರೆಂಡ್ಸ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ನಾನು ಕುಕ್ಕರಲ್ಲಿ ಕೂಡ ಮಾಡಿಲ್ಲ, ಒಂದು ಪಾತ್ರೆಯಲ್ಲಿ ಮಾಡಿ ತೋರಿಸಿದ್ದೇನೆ. ನೀವು ಕುಕ್ಕರಲ್ಲಿ ಕೂಡ ಮಾಡ್ಕೋಬೋದು ಇದೇ ಥರ. ಎಷ್ಟು ಚೆನ್ನಾಗಿ ಬಂದಿದೆ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನಾನು ಮಧ್ಯಾಹ್ನಕ್ಕೆ ಮಾಡಿದೆ ಫ್ರೆಂಡ್ಸ, ಇದನ್ನು ಬೆಳಗ್ಗೆ ತಿಂಡಿಗೇನು ಮಾಡಲಿಲ್ಲ, ಸ್ವಲ್ಪ ಲೇಟಾಗಿ. ಇದು ಹಿಟ್ಟೆಲ್ಲ ಕಡಿದಿಡಬೇಕಾಗತ್ತೆ ತು ಒಂದು ಸ್ವಲ್ಪ ಹೊತ್ತು ನೆನಿಲಿಕ್ಕೆ. ಕೂಡಲೇ ಮಾಡಿಲ್ಲ ನಾನು, ಸೋಡಾ ಪುಡಿ ಅದು ಹಾಕಿ ಹಾಗೆ ಮಾಡಿದ್ದೇನೆ. ಒಂದನ್ನು ಹಿಟ್ಟು ಕಡಿದು ಒಂದು ಗಂಟೆ ನಾಲ್ಕು ಗಂಟೆ ಬಿಟ್ಟಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿರ್ಬೋದಲ್ಲ, ನೋಡಿ ಎಷ್ಟು ಸಾಫ್ಟಾಗಿ, ಒಳಗಡೆ ಸಾಫ್ಟು ಮೇಲ್ಗಡೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದ್ರ ರೆಸಿಪಿ ಆದಷ್ಟು ಬೇಗ ಶೇರ್ ಮಾಡ್ತೀನಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಯಜಮಾನ್ರು ಯಜಮಾನ್ರು ಮಲಗಿದಾರೆ, ಹುಷಾರಿಲ್ಲ ಅಂಥೇಳಿ. ಶ್ರೇಯಾ ಇವತ್ತು ಮನೆಯಲ್ಲಿದ್ದಾಳೆ ನೋಡಿ. ರೂಮಲ್ಲಿ ಲೈಟ್ ಹಾಕ್ಕೊಂಡು ಏನು ಮಾಡ್ತಾಯಿದ್ದಿ ಶ್ರೇಯಮ್ಮ? ಆವಾಗಲಿಂದ ಇದೆಯಲ್ಲ ಅಲ್ಲಿ, ಏನು ಮಾಡ್ತಾಯಿದ್ದಿ? ಹೌದಾ, ಬುಕ್ಸ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾಳೆ ಫ್ರೆಂಡ್ಸ್. ಇವತ್ತು ರಜೆ ಕೊಟ್ಟಿದ್ದಾರೆ, ಏನೋ ಇದೆ ಅಂಥೇಳಿ, ಫಂಕ್ಷನ್ ಏನೋ ಇದೆ ಅಂತ ಬೇರೆ ಕಡೆ, ಹಾಗಾಗಿ ಇವತ್ತು ರಜೆ ಕೊಟ್ಟಿದ್ದಾರೆ, ಮನೆಯಲ್ಲಿದ್ದಾಳೆ. ನೋಡಿ ಫ್ರೆಂಡ್ಸ್, ಈಗ ತಿಂಡಿ ಮಾಡಬೇಕು ಏನಾದರೂ. ಚಹಾ ಅಷ್ಟೇ ಆಗಿದೆ. ಯಜಮಾನ್ರಿಗೆ ಹುಷಾರಿಲ್ಲ, ಯಜಮಾನ್ರು ಮಲಗಿದ್ದಾರೆ, ಹುಷಾರಿಲ್ಲ ಅವರಿಗೆ. ಸಿಕ್ಕಾಪಟ್ಟೆ ಕೆಮ್ಮು ಶೀತ ಸ್ಟಾರ್ಟ್ ಆಗಿದೆ ಅಲ್ಲ ರೀ. ಈಗ ಈಗ ಶುಂಠಿ ಚಹಾ ಮಾಡಿಕೊಟ್ಟೆ, ಕುಡಿದು ಮಲಗಿದ್ದಾರೆ ಫ್ರೆಂಡ್ಸ. ಇಷ್ಟೊತ್ತನ ಬಿಸಿಲಿರಲಿಲ್ಲ ನೋಡಿ, ಎಷ್ಟು ಸಡನ್ಲಿ ಒಂದೇ ಸತಿ ಬಿಸಿಲು ಬಂದುಬಿಡ್ತು. ಈಗ ಬಟ್ಟೆ ತೊಳಿಬೇಕು, ಬಟ್ಟೆ ತೊಳೆದು ಹಾಕಿ ಏನಾದರೂ ಸ್ವಲ್ಪ ತಿಂಡಿ ಮಾಡ್ತೀನಿ ಫ್ರೆಂಡ್ಸ್. ಮಾಡಿದ ಮೇಲೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ. ನೋಡಿ ಇಲ್ಲಿಗ ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಮಾಡ್ತಾಯಿದ್ದೀನಿ. ಒಬ್ಬರು ಉಪ್ಪಿಟ್ಟು ಮಾಡ್ಬೇಕಂದೇವು, ಅವಲಕ್ಕಿ ಮಾಡಂತ ಒಬ್ರು ಅಂತಾರೆ. ಶ್ರೇಯಾಮನಿಗೆ ಉಪ್ಪಿಟ್ಟು ಇಷ್ಟ ಇಲ್ಲ, ಅವಲಕ್ಕಿ ಬೇಕಂತಂದರು. ಅವಲಕ್ಕಿ ಮಾಡಿದೆ ನೋಡಿ. ಈಗ ಬಿಸಿ ಬಿಸಿ ಇರುವಾಗಲೇ ತಿಂದ್ರೇ ರುಚಿಯಾಗಿರುತ್ತೆ ಇದು ಅವಲಕ್ಕಿ. ಈಗಲೇ ಕೊಟ್ಬಿಡ್ತೀನಿ ಫ್ರೆಂಡ್ಸ ಹಾಕಿ.
ರೆಡಿಯಾಗಿದೆ ನೋಡಿ ಅವಲಕ್ಕಿ, ಸಿಂಪಲ್ ಅವಲಕ್ಕಿ, ತುಂಬ ಟೇಸ್ಟಿಯಾಗಿರುತ್ತೆ ಇದು ಅವಲಕ್ಕಿ. ಫ್ರೆಂಡ್ಸ್, ಈಗ ಅಲ್ಲಿ ತಿಂಡಿಗೆ ಹೋದು ಇಡ್ತೇನೆ. ಫ್ರೆಂಡ್ಸ ನೋಡಿ ಇಲ್ಲಿ ಅವಲಕ್ಕಿ ರೆಡಿಯಾಗಿದೆ, ತಿಂಡಿ ಕೂಡ ಹಾಕಿ ಕೊಡ್ತಾಯಿದ್ದೀನಿ. ಶ್ರೇಯಾ ಒಂದು ಸ್ವಲ್ಪ ಬಿಸಿನೀರು ಕಾಸ್ತಾ ಇದ್ದಾಳೆ ಆಕೆ ಅವ್ರ ಅಪ್ಪನಿಗೆ. ನೋಡಿರಿ ನೋಡಿ ಫ್ರೆಂಡ್ಸ, ಈಗ ಬೆಳಗ್ಗೆ ತಿಂಡಿ ತಿಂತೀವಿ ಅವಲಕ್ಕಿ. ಇಲ್ಲಿ ಯಜಮಾನ್ರು ತಿಂತಾರೆ, ಹುಷಾರಿಲ್ಲ ಈಗ ಆಸ್ಪತ್ರೆ ಆಸ್ಪತ್ರೆಗೆ ಹೋಗಿರ್ತೀರಾ? ಹುಷಾರಿಲ್ಲ ಅವ್ರಿಗೆ ಇವತ್ತು ಪಾಪ, ಸಿಕ್ಕಾಪಟ್ಟೆ ಕೆಮ್ತಾ ಇದ್ದಾರೆ. ನಿನ್ನೆ ಹೋಗಂತ ಹೇಳಿದ್ದೀವಿ, ಇಲ್ಲ ಅಂಥೇಳಿ ಇದನ್ನು ಮಾಡಿ ಇವತ್ತು ಹೋಗ್ತಾರಂತ. ಜೋರು ಬರಂಟ್ಲೆ ಹೋಗೋದು ಫ್ರೆಂಡ್ಸ್, ಈಟ ಇರೋವಾಗ ಹೋದರೆ ಹೇಳಿದ ಕೇಳೋದೇ ಇಲ್ಲ. ಈಗ ತಿಂಡಿ ತಿಂತೇವೆ ಫ್ರೆಂಡ್ಸ, ತಿಂದ ಸಿಗ್ತೇವೆ. ಫ್ರೆಂಡ್ಸ, ಏನು ಮಾಡ್ತಾಯಿದ್ದೀಪ್ಪ ಅಂತಂದರೆ ನೋಡಿ ಕಾಣ್ತಿರ್ಬೋದು ನಿಮಗೂ ಕೂಡ, ಶ್ರೇಯಾ ಮಿಕ್ಸಿ ಮಾಡ್ತಾಯಿದ್ದಾಳೆ ಅಲ್ಲಿ, ಸ್ವಲ್ಪ ನಿಮಗೆ ಅಡ್ಡ ಬರ್ತಿರ್ಬೋದು. ಬೋಂಡಾಸ್ ಮಾಡ್ತಾಯಿದ್ದೀನಿ, ಬೋಂಡ ಮತ್ತು ಸೂಪು, ಉದ್ದಿನ ಬೋಂಡ ಮತ್ತು ಸೂಪು. ನಾನು ಬೋಂಡ ಏನು ತುಂಬ ದೊಡ್ಡ ದೊಡ್ಡ ಮಾಡಿಲ್ಲ ಫ್ರೆಂಡ್ಸ, ಚಿಕ್ಕ ಚಿಕ್ಕದು ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಸೂಪ್ ಮಾಡಿದೆ ಹೆಸರು ಬೇಳೆದು. ನೋಡಿ ಬೋಂಡ ಮಾತ್ರ ರೆಡಿಯಾಗಿದೆ, ಸೂಪ್ ಆಲ್ರೆಡಿ ರೆಡಿಯಾಗಿದೆ. ಈಗ ಸ್ಟಾರ್ಟ್ ಮಾಡು. ಸ್ವಲ್ಪ ಶ್ರೇಯಾ ಚಟ್ನಿಗೆ ರೆಡಿ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್, ಚಟ್ನಿಗೆ ರೆಡಿ ಮಾಡ್ತಾ ಇದ್ದಾಳೆ ಅವಳು. ಹಾಂ ಹಾಕು. ಇಲ್ಲಿ ರೆಡಿಯಾಗಿದೆ ಫ್ರೆಂಡ್ಸ್, ಸರ್ವ್ ಮಾಡಿ ತೋರಿಸ್ಬೇಕು ಅಂಥೇಳಿ ಅದಕ್ಕೆ ಚಟ್ನಿ ತೆಗಿ. ಸೂಪರಾಗಿದೆ, ಅದನ್ನ ತೆಗೆದುಬಿಡಲಿ. ನೋಡಿ ಚಟ್ನಿ ಕೂಡ ರೆಡಿಯಾಗಿದೆ ಫ್ರೆಂಡ್ಸ್. ಹಸಿ ಚಟ್ನಿ ಮಾಡಿದ್ದೀವಿ. ಏನು ಅಲ್ಲಿ ಸ್ಪೂನ್ ತಗೋ, ಸ್ವಲ್ಪ ಕಾಯಿ ಹಾಕಿ ಅಷ್ಟೇ ಮಾಡಿರೋದು, ಜಾಸ್ತಿ ಏನು ಮಾಡಿಲ್ಲ. ಸೂಪು ಸೂಪರಾಗಿರುತ್ತೆ, ಸೂಪ್ ಟೇಸ್ಟ್ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ಸ್ವಲ್ಪ ಇದರಲ್ಲಿ ಮಿಕ್ಸಿ ಜಾರಲ್ಲಿ ಕೊಬ್ಬರಿ ಅಂಟ್ಕೊಂಡ್ಬಿಡುತ್ತೆ ಇದು.
ಸೂಪ್ ಅಷ್ಟೇ ಆದರೆ ಇದು ಆಗಲ್ಲ, ತಿನ್ನಲಿಕ್ಕೆ ಸ್ವಲ್ಪ ಚಟ್ನಿ ಇದ್ರೂ ಒಳ್ಳೆಯದು ಫ್ರೆಂಡ್ಸ್. ಅದಕ್ಕಾಗಿ ಚಟ್ನಿ ಕೂಡ ಮಾಡಿದ್ವಿ ಕೂಡಲೇ. ಈಗ ಸೂಪು ಚಟ್ನಿ ಸರ್ವ್ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್ ನಿಮಗೆ. ಗ್ಯಾಸ್ ಆನ್ ಇದೆ, ಆನ್ ಇದೆ ಅಂತ ಮಾಡಿದೆ ನೋಡಿ, ಆನ್ ಇಲ್ಲ ಫ್ರೆಂಡ್ಸ್. ಇಲ್ಲಿ ಸೂಪು ಹಾಕಿ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ನಿಲ್ಲಿಸ್ರಿ. ಸೊ ನೋಡಿ, ಬೋಂಡ ಮತ್ತು ಸೂಪು ಮಸ್ತಾಗಿ ಬಂದಿದ್ದಾವಲ್ಲ. ಬೋಂಡ ಅಂತೂ ತುಂಬ ಚೆನ್ನಾಗಿ ಬಂದಿದ್ದಾವೆ, ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಇದರ ರೆಸಿಪಿ ಎರಡು ಚಾನಲಲ್ಲಿ ಶೇರ್ ಮಾಡ್ತೇನೆ. ಸೂಪ್ ನೋಡಿ, ಹೆಸ್ರು ಕಾಳು ಸೂಪ್ ಮಾಡಿದೆ, ಮಸ್ತಾಗಿದೆ. ಇಲ್ಲಿದೆ ನೋಡಿ ಹೆಸ್ರು ಕಾಳು ಸೂಪು, ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬಂದಿದೆ. ಮತ್ತು ಹಾಗೆ ಸ್ವಲ್ಪ ಇಲ್ಲಿ ಚಟ್ನಿ ಕೂಡ ಮಾಡಿದೆ, ಹಸಿದು, ಒಗ್ಗರಣೆ ಕೊಟ್ಟಿಲ್ಲ ಏನಿಲ್ಲ, ಹಾಗೆ ಮಾಡಿದ್ದೇನೆ ನೋಡಿ. ಹಸಿ ಚಟ್ನಿ ಮತ್ತು ಬೋಂಡಾ ಸೂಪು ನಾನು ಮಧ್ಯಾಹ್ನಕ್ಕೆ ಮಾಡಿದೆ ಫ್ರೆಂಡ್ಸ. ಇದನ್ನು ಬೆಳಗ್ಗೆ ತಿಂಡಿಗೇನು ಮಾಡಲಿಲ್ಲ, ಸ್ವಲ್ಪ ಲೇಟಾಗಿ. ಇದು ಹಿಟ್ಟೆಲ್ಲ ಕಡಿದಿಡಬೇಕಾಗತ್ತೆ ಒಂದು ಸ್ವಲ್ಪ ಹೊತ್ತು ನೆನಿಲಿಕ್ಕೆ. ಕೂಡಲೇ ಮಾಡಿಲ್ಲ ನಾನು, ಸೋಡಾ ಪುಡಿ ಅದು ಹಾಕಿ ಹಾಗೆ ಮಾಡಿದ್ದೇನೆ. ಒಂದನ್ನು ಹಿಟ್ಟು ಕಡಿದು ಒಂದು ಗಂಟೆ ನಾಲ್ಕು ಗಂಟೆ ಬಿಟ್ಟಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿರ್ಬೋದಲ್ಲ, ನೋಡಿ ಎಷ್ಟು ಸಾಫ್ಟಾಗಿ, ಒಳಗಡೆ ಸಾಫ್ಟು ಮೇಲ್ಗಡೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ಇದು ರೆಸಿಪಿ ಆದಷ್ಟು ಬೇಗ ಶೇರ್ ಮಾಡ್ತೇನೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನೋಡಿ, ಮೇಥಿ ಕಾರ್ನ್ ಪಲಾವ್ ಮಾಡಲಿಕ್ಕೆ ಫ್ರೆಂಡ್ಸ ಇಲ್ಲಿ ನಾನು ಏನೇನು ತೊಗೊಂಡಿದ್ದೀನಿ ಅಂತ ಹೇಳಿ ತೋರಿಸ್ತೇನೆ. ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ, ಒಂದು ಟೇಬಲ್ ಸ್ಪೂನಷ್ಟು ಕಸ್ತೂರಿ ಮೇಥಿ ಮತ್ತು ಚಕ್ಕೆ ಒಂದು ಇಂಚಷ್ಟು, ಒಂದು ಟೇಬಲ್ ಸ್ಪೂನಷ್ಟು ಸೋಂಪು ಕಾಳು, ನಾಲ್ಕು ಏಲಕ್ಕಿ ಕಾಯಿ, ಒಂದು ಎಂಟರಿಂದ ಆರರಿಂದ ಎಂಟು ಲವಂಗ, ಒಂದು ಚಕ್ರ ಮೊಗ್ಗಿ, ಮತ್ತು ಇಲ್ಲಿ ನೋಡಿ ಒಂದು ಸ್ವಲ್ಪ ಪುದೀನ ತೊಗೊಂಡಿದ್ದೇನೆ. ಇಲ್ಲಿ ಸ್ವಲ್ಪ ಕರಿಬೇವಿದೆ, ಕೊತ್ತಂಬರಿ ಸೊಪ್ಪು, ಮೆಂತೆ, ಕಾಯಿ ಮೆಣಸು. ಫ್ರೆಂಡ್ಸ, ನಿಮ್ಮ ಹತ್ರ ಪಾಲಕ್ ಇದ್ರೂ ಪಾಲಕ್ ತೊಗೊಳ್ಳಿ, ನನ್ನ ಹತ್ರ ಇರಲಿಲ್ಲ, ಸ್ಕಿಪ್ ಮಾಡಿದ್ದೇನೆ. ಮತ್ತು ಒಗ್ಗರಣೆಗೆ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಕೂಡ ತೊಗೊಂಡಿದ್ದೇನೆ. ಮತ್ತು ಇಲ್ಲಿ ಕಸ್ತೂರಿ ಮೆಂತಿ ಬೇಕು ಒಗ್ಗರಣೆ ಕೂಡ, ಸ್ವಲ್ಪ ಮೊಸರು ಬೇಕು. ನೋಡಿ ಇಲ್ಲಿ ಒಂದು ಎರಡು ಸಿಪ್ಪೆ ತೆಗೆದು ಕ್ಯಾರೆಟ್ ಇಟ್ಕೊಂಡಿದ್ದೇನೆ, ಒಂದು ಅರ್ಧ ಹೋಳು ಲಿಂಬೆಹಣ್ಣು, ಸ್ವೀಟ್ ಕಾರ್ನ್. ಮೇನಾಗಿ ನಾವಿಲ್ಲಿ ಮೇಥಿ ಕಾರ್ನ್ ಪಲಾವ್ ಮಾಡೋದ್ರಿಂದ ಸ್ವೀಟ್ ಕಾರ್ನ್ ಬೇಕು. ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ, ಒಂದು ಕ್ಯಾಪ್ಸಿಕಮ್ಮು, ಸ್ವಲ್ಪ ಬೀನ್ಸು, ಸ್ವಲ್ಪ ಟೊಮೆಟೊ ಮತ್ತು ಮೇಲ್ಗಡೆ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಅರಿಶಿನ. ಇಷ್ಟಿದ್ರೆ ಮಾಡ್ಬೋದು. ಹೇಗೆ ಅಂಥೇಳಿ ನೋಡೋಣ ಬನ್ನಿ. ನೋಡಿ ಇಲ್ಲಿ ಒಂದು ಕಡಾಂಗಿ ಇಟ್ಟಿದ್ದೇನೆ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ನಾನಿಲ್ಲಿ ಎಣ್ಣೆ ಕೂಡ ಹಾಕಿದ್ದೇನೆ. ಅದಕ್ಕೆ ಒಂದು ಚಕ್ರ ಮೊಗ್ಗಿ ಹಾಕ್ತೇನೆ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಇಲ್ಲಿ ಕಸ್ತೂರಿ ಮೇಥಿ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಲವಂಗ, ನಾಲ್ಕು ಏಲಕ್ಕಿ ಮತ್ತು ಸೋಂಪು ಕಾಳು, ಚಕ್ಕೆ ಎಲ್ಲವನ್ನು ಸೇರಿಸಿ ಈಗ ಸ್ವಲ್ಪ ಇದನ್ನು ನಾನು ಫ್ರೈ ಮಾಡ್ಕೋತೇನೆ ಎಣ್ಣೆಯಲ್ಲೇನೆ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಎರಡರಿಂದ ಮೂರು ನಿಮಿಷ ಆದರೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಅದು ಫ್ರೈ ಆಗಿದೆ. ಒಂದು ನಾಲ್ಕು ಖಾರಕ್ಕೆ ನಾನು ಕಾಯಿ ಮೆಣಸನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇದರೊಟ್ಟಿಗೆ ಅದನ್ನು ಕೂಡ ಈಗ ಫ್ರೈ ಮಾಡ್ಕೋಬೇಕು. ನಿಮಗೆ ಖಾರಕ್ಕೆ ಅನುಗುಣವಾಗಿ ನಾವಿಲ್ಲಿ ಕಾಯಿ ಮೆಣಸನ್ನು ಹಾಕೋಬಹುದು. ನೋಡಿ, ಇದು ಕೂಡ ಈಗ ಸ್ವಲ್ಪ ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ಮೆಂತ್ಯ ಸೊಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಬೇಕೇ ಬೇಕು. ಮತ್ತೆ ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ, ಸ್ವಲ್ಪ ಕೊತ್ತಂಬರಿ. ಇದಿಷ್ಟು ಈಗ ಹಾಕಿ ಫ್ರೈ ಮಾಡ್ತೇನೆ. ಇಲ್ಲಿ ನೋಡಿ, ಪುದೀನ ಪುದೀನ ಬೇಕು. ಮತ್ತೆ ನಿಮ್ಮ ಹತ್ರ ಪಾಲಕ್ ಇದ್ರೆ ಕೂಡ ಪಾಲಕ್ನ ಹಾಕೋಬಹುದು. ಇದನ್ನ ನಾವೀಗ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಮೆಂತಿ ಕಾರ್ನ್ ಪಲಾವ್ ಮಾಡೋದ್ರಿಂದ ಗ್ರೀನ್ ಆಗಿ ಬರ್ಬೇಕು ನಮ್ಗೆ. ಅದಕ್ಕೆ ನಾವು ನ್ಯಾಚುರಲ್ ಆಗಿ ಸೊಪ್ಪನ್ನು ಹಾಕಿ ಬಳಸ್ಕೊಂಡು ಮಾಡ್ತಾ ಇದ್ದೇನೆ. ಈಗ ಇದು ಚೆನ್ನಾಗಿ ಫ್ರೈ ಆಗ್ಲಿ. ನೋಡಿ, ಈಗ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆಯಲ್ಲ ಫ್ರೆಂಡ್ಸ್. ಇದೀಗ ತಣ್ಣಗಾಗಬೇಕು, ನಾವು ಮಿಕ್ಸಿ ಮಾಡ್ಬೇಕಲ್ಲ, ಅದಕ್ಕಾಗಿ ಈಗ ಇದನ್ನ ಒಂದು ಪ್ಲೇಟಿಗೆ ನಾನು ತೆಗೆದು ಇಟ್ಕೋತೀನಿ ಫ್ರೆಂಡ್ಸ್. ಅದು ಆರಿ ರುಬ್ ಆರಬೇಕು ಪ ಈಗ ಹುರಿದಿರುವಂಥ ಪದಾರ್ಥ ಎಲ್ಲ ಅದನ್ನ ಆಮೇಲೆ ರುಬ್ತೇನೆ. ಈಗ ಅದೇ ಕಡಾಂಗಿ ಇಟ್ಟಿದ್ದೇನೆ ಫ್ರೆಂಡ್ಸ. ನೀವು ಕುಕ್ಕರಲ್ಲಿ ಬೇಕಾರ ಅನ್ನ ಮಾಡ್ಬೋದು. ನಾನಿಲ್ಲಿ ಕಡಾಂಗಿಯಲ್ಲಿ ಮಾಡ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕಿದ್ದೇನೆ ಇಲ್ಲಿ. ನೋಡಿ, ಇಲ್ಲಿ ಕಸ್ತೂರಿ ಮೇಥಿ ಕೂಡ ಹಾಕ್ತಾ ಇದ್ದೀನಿ, ಬೇಕು ಇದು ಇಲ್ಲಿ ಕೂಡ. ಈಗ ಇದಕ್ಕೆ ಕಟ್ ಮಾಡಿಟ್ಟಿರೋಂಥ ಈರುಳ್ಳಿ ಕೂಡ ಹಾಕ್ತಾ ಇದ್ದೀನಿ. ಮತ್ತೆ ಬೀನ್ಸು, ಕ್ಯಾಪ್ಸಿಕಮ್ಮು ಚೆನ್ನಾಗಿರುತ್ತೆ, ಕ್ಯಾಪ್ಸಿಕಮ್ ಹಾಕಬೇಕು. ಹೂಕೋಸಿದ್ರೆ ಹಾಕೊಳ್ಳಿ. ಇಲ್ಲಿ ಕ್ಯಾರೆಟು, ಇದನ್ನೆಲ್ಲವನ್ನು ನಾನೀಗ ಚೆನ್ನಾಗಿ ಫ್ರೈ ಮಾಡ್ಕೋತೇನೆ ಎಣ್ಣೆಯಲ್ಲಿ. ಚೆನ್ನಾಗಿ ಫ್ರೈ ಆಗಬೇಕಿದು, ತುಂಬಾ ಟೇಸ್ಟಿ ಆಗುತ್ತೆ ಇದು. ಇದನ್ನು ನಾವು ಚೆನ್ನಾಗಿ ಈಗ ಫ್ರೈ ಮಾಡಬೇಕು. ನೋಡಿ, ಈಗ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದ್ಮೇಲೆ ಟೊಮೆಟೊ ಕೂಡ ಹಾಕ್ತಾ ಇದ್ದೀನಿ. ಟೊಮೆಟೊ ಕೂಡ ಚೆನ್ನಾಗಿ ಇದ್ರೊಟ್ಟಿಗೆ ಈಗ ಮೆತ್ತಗಾಗಬೇಕು. ಅಷ್ಟರವರೆಗೆ ನಾವು ಇದನ್ನ ಮತ್ತೆ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗತ್ತೆ. ನೋಡಿ, ಈಗ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಎಲ್ಲ ಎಲ್ಲ. ಈಗ ರುಬ್ಬಿಟ್ಟಿರುವಂತ ಮಿಶ್ರಣ ಸ್ವಲ್ಪ ನೀರು ಹಾಕೊಂಡು ರುಬ್ಕೊಳ್ಳಿ, ಇದಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ. ಈಗ ಸ್ವಲ್ಪ ಎಣ್ಣೆಯಲ್ಲಿ ನಾವು ಬಾಡಿಸ್ಬೇಕಾಗತ್ತೆ, ಹಸಿ ವಾಸನೆ ಹೋಗುವವರೆಗೆ. ಇದು ನೀವು ಮೆಂತ್ಯ ಸೊಪ್ಪದು ಹಾಗೇನು ರುಬ್ಕೋಬೋದು, ಅದು ಟೇಸ್ಟ್ ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕಾಗಿ ನಾನು ಇಲ್ಲಿ ಸ್ವಲ್ಪ ಇದನ್ನ ಫ್ರೈ ಮಾಡಿಕೊಂಡು ರುಬ್ತಾ ಇದ್ದೇನೆ. ಹಾಕ್ತಾ ಹಾಕಿದೆ ನೋಡಿ ಎಷ್ಟು ಚೆನ್ನಾಗಿ. ಈಗ ಈಗ ಇನ್ನೊಂದು ಸ್ವಲ್ಪ ಬಾಡಿಸ್ತೇನೆ. ನೋಡಿ, ಈಗ ಇದಕ್ಕೆ ಸ್ವಲ್ಪ ಹಳದಿ ಪೌಡರನ್ನು ಕೂಡ ಹಾಕ್ತಾ ಇದ್ದೀನಿ, ಒಂದು ಕಾಲು ಟೀ ಸ್ಪೂನ್ ಅಷ್ಟು ಚೆನ್ನಾಗಿರುತ್ತೆ.
ನಾವಿಲ್ಲಿ ಗ್ರೀನ್ ಕಲರ್ ಸೊಪ್ಪು ಹಾಕಿರೋದ್ರಿಂದ ಸ್ವಲ್ಪ ಬ್ಲ್ಯಾಕ್ ಬರುತ್ತೆ, ಅದಕ್ಕಾಗಿ ನಾವು ಹಳದಿ ಕಲರನ್ನು ಹಾಕಬೇಕಾಗತ್ತೆ. ಅದು ಕೂಡ ಎಣ್ಣೆಯಲ್ಲಿ ನೋಡಿ ಎಷ್ಟು ಚೆನ್ನಾಗಿರುತ್ತಲ್ಲ. ಈಗ ನಾವು ಮಿಕ್ಸಿಯಲ್ಲಿ ರುಬ್ಬಿರೋದ್ರಿಂದ ಮಿಕ್ಸಿಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಬಾಸುಮತಿ ರೈಸ್ ಮಾಡೋದಿದ್ರೆ ಸ್ವಲ್ಪ ನೆನೆ ಇಟ್ಕೋಬೇಕಾಗತ್ತೆ. ನಾನಿಲ್ಲಿ ಬಾಸುಮತಿ ರೈಸ್ ಉಪಯೋಗಿಸ್ತಾ ಇಲ್ಲ, ರೇಷನ್ ಅಕ್ಕಿ ಉಪಯೋಗಿಸಿ ನಿಮಗೆ ತೋರಿಸ್ತಾ ಇದ್ದೇನೆ. ರೇಷನ್ ಅಕ್ಕಿ ನೆನೆಯ ನೆನೆ ಇಡುವಂಥ ಅವಶ್ಯಕತೆ ಇರಲ್ಲ. ಈಗ ನಮಗೆ ನೀರು ಎಷ್ಟು ಬೇಕು ನೋಡಿ ಅಷ್ಟು ನೀರನ್ನು ಹಾಕ್ತೇನೆ. ಫ್ರೆಂಡ್ಸ, ಸಾರಿ, ನಾನು ಆವಾಗಲೇ ಎಣ್ಣೆಯಲ್ಲಿ ಹಾಕಬೇಕಾಗಿತ್ತು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮರೆತು ಬಿಟ್ಟೆ. ಈಗ ಹಾಕ್ತಾ ಇದ್ದೀನಿ ನೋಡಿ, ನಾನು ಸಾರಿ, ಅದು ಇಲ್ಲಿ ಸೈಡ್ ಎತ್ತಿಟ್ಟಿದ್ದೆ, ಮರೆತು ಬಿಟ್ಟೆ. ಈಗ ನೋಡಿ ಎಣ್ಣೆಯಲ್ಲೇ ಹಾಕ್ಕೊಳ್ಳಿ ನೀವು ಫ್ರೈ ಮಾಡುವಾಗ, ಚೆನ್ನಾಗಿರುತ್ತೆ ನೋಡಿ. ಇದಕ್ಕೀಗ ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ನೋಡ್ಕೊಂಡು ಉಪ್ಪು ಸೇರಿಸ್ಕೊಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟು. ನಾನೀಗ ಉಪ್ಪು ಅಷ್ಟೇ ಸೇರಿಸಿದ್ದೇನೆ ಫ್ರೆಂಡ್ಸ್. ಉಪ್ಪು ಹಾಕಿದ ಮೇಲೆ ಇಲ್ಲಿ ನಾನು ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಮೊಸರನ್ನು ಕೂಡ ಸೇರಿಸ್ತಾ ಇದ್ದೀನಿ. ಮೊಸರು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಅಂಥೇಳಿ. ಈಗ ಇದನ್ನು ಒಂದು ಸತಿ ಈಗ ಮಿಕ್ಸ್ ಮಾಡ್ಕೋತೇನೆ. ಈಗ ಇದು ನೀರು ಕುದೀಲಿ, ಅಷ್ಟರಲ್ಲಿ ನಾನು ಅಕ್ಕಿ ತೊಳ್ಕೊಂಬರ್ತೇನೆ. ನಾನು ರೇಷನ್ ಅಕ್ಕಿ ಮಾಡ್ತಾ ಇರೋದ್ರಿಂದ ಒಂದು ಎರಡರಿಂದ ಮೂರು ಸತಿ ನಾನು ಅಕ್ಕಿನ ತೊಳಿತೇನೆ ಕ್ಲೀನ್ ಮಾಡಿ. ನೋಡಿ ಕುದಿ ಬಂದಿದೆ ಫ್ರೆಂಡ್ಸ್. ಈ ಸಮಯದಲ್ಲಿ ನಾವು ಸ್ವೀಟ್ ಕಾರ್ನ್ ಏನು ತೊಗೊಂಡಿದ್ದೀವಲ್ಲ ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ ನೋಡಿ. ಸ್ವೀಟ್ ಕಾರ್ನು ಹಾಕಲೇಬೇಕು ಫ್ರೆಂಡ್ಸ, ತುಂಬ ಚೆನ್ನಾಗಿರುತ್ತೆ ನೋಡಿ. ಸ್ವೀಟ್ ಕಾರ್ನ್ ಹಾಕಿ ತಕ್ಷಣ ನಾವಿಲ್ಲಿ ಅಕ್ಕಿನ ಹಾಕಬೇಕಾಗತ್ತೆ. ನಾವು ಎಷ್ಟು ಅಕ್ಕಿ ತೊಗೊಂಡಿರ್ತೀವಿ ನೋಡಿಕೊಂಡು ನೀವು ಅಕ್ಕಿ ಹಾಕ್ಕೊಳ್ಳಿ ಫ್ರೆಂಡ್ಸ. ನಾನು ತೊಗೊಂಡಿರೋದು ರೇಷನ್ ಅಕ್ಕಿ ಅಂತ ಹೇಳಿದೆ. ಎಲ್ಲರಿಗೂ ಬಾಸುಮತಿ ರೈಸು ಇದ್ರ ಅಕ್ಕಿ ತಂದು ಮಾಡುವಂಥ ಶಕ್ತಿ ಇರಲ್ಲ, ಅದಕ್ಕಾಗಿ ನಾನಿಲ್ಲಿ ರೇಷನ್ ಅಕ್ಕಿ ಮತ್ತು ಕಡಾವಂಗಿಯಲ್ಲಿ ಅನ್ನ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕಾಗಿ ನೋಡಿ ಈಗ ಇದನ್ನು ತಿರುವಾಡ್ಕೊಂಡು ಬಿಡ್ತೇನೆ ನೋಡಿ. ಈಗ ಎಲ್ಲ ತಿರುವಾಡಿದ ಮೇಲೆ ಫ್ರೆಂಡ್ಸ ಇದನ್ನು ನಾನು ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೇನೆ. ಒಂದು ಐದು ನಿಮಿಷದವರೆಗೆ ಮುಚ್ಚಳ ಮುಚ್ಚಿ ಕುದೀಲಿಕ್ಕೆ ಬಿಡ್ತೇನೆ ಫ್ರೆಂಡ್ಸ. ನೋಡಿ ಈಗ ಒಂದು ಐದು ನಿಮಿಷ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ ಎಲ್ಲ. ಈಗ ನೋಡಿ ಕರೆಕ್ಟಾಗಿದೆ. ಇದು ನಾನೀಗ ಉಮ್ಗೊಳ್ಳಿಕ್ಕೆ ಬಿಡ್ತೇನೆ. ಉಮ್ಗೊಂಡ್ರೆ ಇದು ಉದುರುದ್ರಾಗಿ ಆವಾಗ ಚೆನ್ನಾಗಿ ಬರುತ್ತೆ ನಮಗೆ. ಇದಕ್ಕೀಗ ಲಾಸ್ಟಲ್ಲಿ ಏನು ಹಾಕೋದಪ್ಪ ಅಂತಂದರೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಟಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದ್ಸತಿ ತಿರುಗಿಸ್ಕೊಂಡ್ರೆ, ಮತ್ತು ಸ್ವಲ್ಪ ಲಿಂಬೆ ರಸ, ಲಿಂಬೆ ರಸ ಬೇಕಂದರೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ, ಆಪ್ಷನಲ್ ಇದು.
ಟೊಮೆಟೊ ಹಾಕಿದ್ದೇವೆ, ಸ್ವಲ್ಪ ಹಾಕಿದ್ದೀನಿ ಲಿಂಬೆ ರಸ, ಅರ್ಧ ಹೋಳು. ನೋಡಿ ಎಷ್ಟು ಚೆನ್ನಾಗಿ ಪರಿಮಳ ಅಂತೂ ಸಖತ್ತಾಗಿ ಬರುತ್ತೆ. ನಾನಿಲ್ಲಿ ರೇಷನ್ ಅಕ್ಕಿಯಿಂದ ಮುದ್ದಮ್ ತೋರಿಸಿದ್ದೇನೆ ನಿಮಗೆ. ಯಾಕಂದರೆ ಎಲ್ಲರ ಮನೆಯಲ್ಲಿ ನಮಗೆ ಬಾಸುಮತಿ ರೈಸಲ್ಲಿ ಒಳ್ಳೆ ಅಕ್ಕಿ ತಂದು ಮಾಡುವಂಥ ಶಕ್ತಿ ಇರಲ್ಲ. ಅದಕ್ಕಾಗಿ ನಾನಿಲ್ಲಿ ರೇಷನ್ ಅಕ್ಕಿ ತೋರಿಸಿದ್ದೇನೆ. ಇದು ಈಗ ನೋಡಲಿಕ್ಕೆ ನಿಮಗೆ ಈ ಥರ ಅನಿಸ್ತಿರ್ಬೋದು. ಇದೀಗ ಎಷ್ಟು ಚೆನ್ನಾಗಿ ಅರಳುತ್ತೆ ಅಂದರೆ ಇಲ್ಲಿ ಬಿಟ್ಟು ಬಿಡ್ತೇನೆ ನೋಡಿ. ನಾನು ಈ ಥರ ಮಾಡಿ ಮೇಲ್ಗಡೆ ಒಂದು ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೇನೆ. ಈಗ ಗ್ಯಾಸ್ ಕೂಡ ಆಫ್ ಮಾಡಿದ್ದೇನೆ. ಇದನ್ನೀಗ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಹೀಗೆ ಬಿಟ್ಬಿಡ್ತೇನೆ, ನಂತರ ತೋರಿಸ್ತೇನೆ. ನೋಡಿ, ಈಗ ಹತ್ತು ನಿಮಿಷ ಆದಮೇಲೆ ತೆಗೆದು ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಸಖತ್ತಾಗಿದೆ ಎಲ್ಲ ನೋಡಿ, ಉದುರು ಉದುರಾಗಿ ನೋಡಿ. ಈಗ ಮುಂದೆ ಬಾಸ್ಮತಿ ರೈಸ್ ಯಾಕೆ ಬೇಕು ಹೇಳಿ, ರೇಷನ್ ಅಕ್ಕಿದೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ಸರ್ವ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ ಫ್ರೆಂಡ್ಸ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ನಾನು ಕುಕ್ಕರಲ್ಲಿ ಕೂಡ ಮಾಡಿಲ್ಲ, ಒಂದು ಪಾತ್ರೆಯಲ್ಲಿ ಮಾಡಿ ತೋರಿಸಿದ್ದೇನೆ. ನೀವು ಕುಕ್ಕರಲ್ಲಿ ಕೂಡ ಮಾಡ್ಕೋಬೋದು ಇದೇ ಥರ. ಎಷ್ಟು ಚೆನ್ನಾಗಿ ಬಂದಿದೆ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ.